ಇವಾಗ ಹೊಟ್ಟೆ ಬಂದಿದೆ ಅಂದಾಗ ನೀವು ವೆಯ್ಟ್ ಇದು ಆಕಾಶ ತತ್ವ ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ,
Number two dark blue.
ಹಾ, ಅದನ್ನ ಎಲ್ಲಿ ಹಾಕ್ಬೇಕು?
ಪರ್ಟಿಕ್ಯುಲರ್ ಫಿಂಗರ್ ಅಲ್ಲೂ ಆಗ್ಬೋದು.
Okay sir.
ಇಲ್ಲಿ ನಂಬರ್ ಒನ್ ಡಾರ್ಕ್ ಬ್ಲೂ ಬರಿಬೋದು.
ಇದು ನಂಬರ್ ಒನ್. ನಂಬರ್ ನಂಬರ್ ಒನ್ ಅಲ್ಲಿ ಬರಿಬೋದಾ?
ನಂಬರ್ ಒನ್ ಡಾರ್ಕ್ ಬ್ಲೂ, ಇದು ಆಕಾಶ ತತ್ವನ ಕಡಿಮೆ ಮಾಡೋದು.
Okay sir.
ಇಲ್ಲಿ ನಂಬರ್ ಟೂ ಡಾರ್ಕ್ ಬ್ಲೂ ಬರಿಬೋದು, ವಾಯುನ ಜಾಸ್ತಿ ಮಾಡುತ್ತೆ.
ಇಲ್ಲೂ ಬರಿಬೋದು. Okay sir.
ಎರಡೂ ಹೊಟ್ಟೆನ ಕಡಿಮೆ ಮಾಡ್ತವೆ.
Okay sir.
Okay, ಇಲ್ಲ ಜಸ್ಟ್ ಇಲ್ಲಿ ಬರಿಬೋದು number two dark blue palm ಅಲ್ಲಿ ಎಲ್ಲಿಯಾದ್ರೂ Number two dark blue ಬರ್ದಾಗ
Okay. ಎರಡು ಬರ್ದು ಇಲ್ಲೂ ಬರಿಬೋದಾ?
ಇಲ್ಲ, ಒಂದು ಸಾಕು, ಒಂದು ವರ್ಕ್ ಆಗುತ್ತೆ. ಸೊ ನಂಬರ್ ಟೂ ಏನ್ ಮಾಡುತ್ತೆ ಅಂದ್ರೆ ಫ್ಯಾಟ್ ಬರ್ನ್ ಮಾಡುತ್ತೆ. ಯಾಕಂದ್ರೆ ಚಲನೆ ಜಾಸ್ತಿ ಆಗುತ್ತಲ್ಲ, ನೀವು ಕುಂತಲ್ಲಿ ಕುಂದರಲ್ಲ, ನಿಮ್ ಮೈಂಡ್ನು ಒಂದ್ ಕಡೆ ಇರಲ್ಲ, keep on running, automatic burn ಆಗುತ್ತೆ.
ಹೌದು, ಮೈಂಡ್ ಜಾಸ್ತಿ ಆಕ್ಟಿವ್ನೆಸ್ ಕಮ್ಮಿ ಇದೆ, ಓಡಾಡೋದು ಕಮ್ಮಿ ಆಯ್ತು.
Just number two dark blue, mind body ಎರಡು ಆಕ್ಟಿವ್ ಆಗುತ್ತೆ.
ನಮ್ number two
dark blue ಇಲ್ಲಾದ್ರೂ ಬರೀರಿ, ಇಲ್ಲ ಇಲ್ಲಾದ್ರೂ ಬರೀರಿ.
Okay sir.
Okay, thank you.
Thank you sir.